ನಾವು ರಾಣೆಬೆನ್ನೂರವರು. ನಮ್ಮ ಅಳಿಯ ಮೊನ್ನೆ ದಿವಸ ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿದ. ಆಮೇಲೆ ನಾನು ಆ್ಯಕ್ಚುಲಿ ನಾನು ಸೀರಿಯಸ್ ಇತ್ತಂದ ನಾವು ಗಾಬರಿಯಾಗಿ ಎಲ್ಲ ಸ್ವಲ್ಪ ಏನೋ ಹೊಟ್ಟೆಗೆ ಹಳ್ಳಿದ್ವು, ಅದನ್ನು ಆಪ್ರೇಷನ್ ಮಾಡಿದ್ವಿ. ಆ ಆಪ್ರೇಷನ್ ಮಾಡಿದಾಗ ಪುನಃ ಆಪ್ರೇಷನ್ ಆರಾಮಾಗಿತ್ತು ಎರಡು ದಿವಸದಾಗ. ಮತ್ತು ಪುನಃ ಮಧ್ಯಾಹ್ನ ಒಂದು ಗಂಟೆ ಸುಮಾರು ತಲೆನೋವು ತಲೆನೋವು ಅಂತಂದು ಅಂದರು. ಅಂದಾಗ ನಾವು ಎಸ್ ಡಿ ಎಮ್ ನಮ್ಮ ನಿಮ್ಮ ಹಳೆಯ ಸಣ್ಣ ಹಳೆಯ ಎಸ್ ಡಿ ಎಮ್ ಕರ್ಕೊಂಡೋಗಿ ಅಲ್ಲೇ ಚೆಕ್ ಮಾಡಿಸಿದಾಗ ಎಲ್ಲ ಸ್ವಲ್ಪ ತಲೆಗೆ ಇದನ್ನೇನೋ ಸ್ಪ್ರೆಡ್ ಏನೋ ಇದನ್ನಾಗೈತಿ, ಇದು ಆಪ್ರೇಷನ್ ಮಾಡ್ಬೇಕು ಅಂದ್ರೆ. ಆದ ತಕ್ಷಣ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿ ರಾತ್ರಿ ಒಂದು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆವರೆಗೆ ಆಪ್ರೇಷನ್ ಮಾಡಿ ಮತ್ತೆ ಎಲ್ಲ ಹೋಗಿದ್ದೀನಿ. ಆಪ್ರೇಷನ್ ಮಾಡಿ I C U ವಾರ್ಡಿಗೆ ಹಾಕಿದಾರೆ. I C U ವಾರ್ಡಿಗೆ ಹಾಕಿದಾಗ ಹತ್ತು ಗಂಟೆಗೆ ಸುಮಾರು ಹನ್ನೊಂದು ಗಂಟೆ ಸುಮಾರು ನಮ್ಮ ಮಳೆ ಎಲ್ಲ ಮಾವ ಹಿಂಗೆ ಹೋಗ್ಬಿಟ್ಟೈತಿ ಅಂತಂದ. ಅಂದಾಗ ನಾವು ಗಾಬರಿ ನಾವು ಪುನಃ ಇದಕ್ಕೆ ಬಂದು ನೋಡಿದಾಗ ನಾವು ಜನ ಜಾತ್ರೆ ಎಲ್ಲ ಓಣ್ಯಾಗಿನ ಜನ ಎಲ್ಲ ಜನ ಇತ್ತು. ಇಲ್ಲಿ ಬಂದತ್ನ ಕಾ ತೆಗೆದಾಗ ಒಮ್ಮೆ ಸಡನ್ ಶ್ವಾಸ ಆಡಕತ್ತಿದ್ದ. ದೇವ್ರ ಪೋಡನ ಅನ್ಬೇಕು ಬಿಟ್ಟದ. ಮತ್ತೆ ಎಲ್ಲರ ಜನ ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ಜನರಿಗೆಲ್ಲ ಅವನಿಗೆ ಭಾಳ ಬೇಕಾದವನು. ಇಲ್ಲೆಲ್ಲ ಇವರೆಲ್ಲ ಸರ್ ಕುಣಿ ತೆಗೆದು ಆಮೇಲೆ ಎಲ್ಲ ಇಲ್ಲೆಲ್ಲ ಹೊರಗಿನ ಜನ ಮಾಲಿ ತಂದು, ನಾವು ಅಲ್ಲಿಂದ ರಾಣೆಬೆನ್ನೂರಿಂದನೂ ಮಾಲಿ ತಂದ್ವಿ ಸರ್.
ಮಾಡ್ಕೊಂಡಿದ್ರು. ಫ್ಲೆಕ್ಸ್ ಫ್ಲೆಕ್ಸ್ ಎಲ್ಲ
ಹೌದು ಸರ್, ಫ್ಲಾಕ್ಸ್ ಎಲ್ಲ ಹಾಕ್ಸಿ ಆಮೇಲೆ ಇವರು ವಾಟ್ಸಪ್ಗೆಲ್ಲ ಬಿಟ್ಟಿದ್ರು. ವಾಟ್ಸಪ್ ಬಿಟ್ಟದ್ನಾಗ ಆಮೇಲೆ ಎಲ್ಲ ಜನ ವಾಟ್ಸಪ್ ಜನ ಅರ್ಧ ಊರೇ ವಾಟ್ಸಪ್ ನೋಡಿ ಬಂದಾರ ಸರ್.
ಅಂದ್ರೆ ಈಗ ಎಸ್ ಡಿ ಎಮ್ ಒಳಗೆ ತೀರ್ಕೊಂಡ್ರ ಕೊಂಡ್ರಿ
ಎಸ್ ಟಿ ಎಮ್ ಹೌದು, ಎಸ್ ಟಿ ಎಮ್ ಹೌದು, ಹೌದು ತಂದಾರ್ರಿ ಅಂತಂದಾಗ ಇದು ಹೋಗೈತೆ ಅಂತಂದು ತಂದಾರ ಅಂದಾಗ ಇಲ್ಲಿ ಮತ್ತೆ ಕಾಯ ತೆಗೆದಾಗ ಶ್ವಾಸ ಆಡತ್ನಾಗ ಮತ್ತೆ ನಾನು ಸ್ವಲ್ಪ ಗಲಾಟೆ ಮಾಡಿದೆ. ಹಿಂಗೈತಿಂದ ಮತ್ತೆ ಯಾಕೆ ಇದು ಮಾಡ್ತೀರಪ್ಪ ಅಂತಂದು ಮತ್ತೆ ಇಲ್ಲಿ ಜರ್ಮನ್ ದವಾಖಾನೆ ಬಂದು ಟ್ರೀಟ್ಮೆಂಟ್ ಚಾಲು ಆಗಿದೆ ಸರ್.
ಆಂಬುಲೆನ್ಸ್ ತೊಗೊಂಡು ಇಲ್ಲಿ.
ಡಾಕ್ಟರ್ ಎಲ್ಲ ಈಗ ಚೆಕಪ್ ಮಾಡಿ ಆಮೇಲೆ ಬ ಇನ್ನೊಬ್ಬ ಡಾಕ್ಟರ್ ಏನೋ ಬರ್ತೀವಿ, ಅವ್ರ ಜೊತೆ ನೋಡ್ತೀವಿ ರೀ, ಆಕೈತಿ ಆರಾಮಾಕೈತಿ ಅಂತ ಅನ್ನೋ ಮಾತು ಅಂತ.